ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನೋಡಿ ದಿನಗಳು, ಹೊಸ ವರ್ಷ ಆರಂಭವಾಯಿತು. ಹೊಸ ವರ್ಷದ ನಂತರ ದಿನಗಳು ಕಳೀತಾ ಕಳೀತಾ ಫೆಬ್ರವರಿ ಜನವರಿ ಮಾಸವನ್ನು ಮುಗಿತಾ ಇನ್ನು ಫೆಬ್ರವರಿ ಮಾಸಕ್ಕೆ ಕಾಲಿಡ್ತಾ ಇದ್ದೇವೆ. ಮಾಘ ಮಾಸವೂ ಕೂಡ ಆರಂಭವಾಗಿದೆ. ಪವಿತ್ರವಾಗಿರುವಂತಹ ಪ್ರಮಾ ಪ ಮಹಾ ಈಶ್ವರನಿಗೆ, ಪರಮೇಶ್ವರನಿಗೆ ಇಷ್ಟವಾಗಿರುವಂತಹ ಮಾಘ ಮಾಸದಲ್ಲಿ ಮಾಡುವಂತಹ ಪೂಜೆಗಳು, ಜಪಗಳು, ತಪಗಳು, ಪುಣ್ಯ ನದಿ ಸ್ನಾನಗಳು ಅದ್ಭುತವಾಗಿ ನಿಮಗೆ ಒಳ್ಳೆಯ ಆರೋಗ್ಯವನ್ನು, ಯೋಗವನ್ನು ನೀಡುತ್ತೆ ಅಂತ ಹೇಳ್ತಾ, ಮುಖ್ಯವಾಗಿ ಇದೇ ಮಾಸದಲ್ಲಿ ಬರುವಂತಹ ಇಪ್ಪತ್ತೈದನೇ ತಾರೀಕು ಬರುವಂತಹ ರಥಸಪ್ತಮಿ ದಿನ ಆ ಸೂರ್ಯನಾರಾಯಣನ, ಆ ರವಿಯ ಆಶೀರ್ವಾದ ಪಡೆಯಲು ಮುಖ್ಯವಾಗಿ ಆ ದಿನ ತುಂಬ ನಿಷ್ಠೆಯಿಂದ ಈ ಮದ್ಯ ಮಾಂಸಗಳಿಗೆ ಇತ್ಯಾದಿ ವಿಷಯಗಳಿಗೆ ದೂರದಿಂದ ಆ ಸೂರ್ಯನಾರಾಯಣನ ಅನುಗ್ರಹಕ್ಕೋಸ್ಕರ ನೀರಿನಿಂದ ಅರ್ಘ್ಯ ಬಿಡುವುದಾಗಿರಬಹುದು. ಆ ದಿನವು ಆದಿತ್ಯ ಹೃದಯವನ್ನು ಪಠನೆ ಮಾಡುವುದಾಗಿರಬಹುದು. ಕ್ಷೀರಾನ್ನ ನೈವೇದ್ಯವನ್ನು ಈ ಸೂರ್ಯ ಭಗವಾನಿಗೆ ನೈವೇದ್ಯವಾಗಿ ನೀಡುವುದರಿಂದ, ಗೋಧಿಯನ್ನು ದಾನ ಮಾಡುವುದರಿಂದ ಆ ರವಿಯ ಆಶೀರ್ವಾದವು ಆರೋಗ್ಯಕ್ಕೆ, ಅಧಿಕಾರಕ್ಕೆ, ಹಣಕಾಸಿನ ಸಮಸ್ಯೆಗಳಿಗೆ ಬಹು ಸೂಕ್ತವಾಗಿರುವಂತಹ ಪರಿಹಾರ ಆಗಿರುತ್ತೆ. ಆದ್ದರಿಂದ ರಥಸಪ್ತಮಿಯನ್ನು ಹೇಳಿರುವ ರೀತಿಯಲ್ಲಿ ನಡ್ಕೊಳ್ತಾ, ಮುಖ್ಯವಾಗಿ ಈ ವಿಡಿಯೋದಲ್ಲಿ ನಾವು ವೃಷಭ ರಾಶಿ ಜಾತಕರಿಗೆ ಫೆಬ್ರವರಿ ಮಾಸದಲ್ಲಿರುವಂತಹ ಗ್ರಹಸ್ಥಿತಿ ಯಾವ ರೀತಿ ಇದೆ, ಮುಖ್ಯವಾಗಿ ಈ ಪಂಚಗ್ರಹ ಕೂಟ, ಷಡ್ಗ್ರಹ ಕೂಟ ಅಂದರೆ ಒಂದೇ ಎಲ್ಲ ಗ್ರಹಗಳು ಕೂಡ ಒಂದೇ ರಾಶಿಯಲ್ಲಿ ಬಂದು ಮುಖ್ಯವಾಗಿ ಆಯಾ ರಾಶಿಗಳಿಗೆ ಯಾವ ರೀತಿ ಅನುಕೂಲ ನೀಡ್ತಾ ಇದೆ. ಯಾಕಂದರೆ ನಾವು ಜನವರಿ ಮಾಸದಿಂದ ನೋಡ್ತಾ ಇದ್ದೇವೆ, ಎಲ್ಲ ಮಕರ ರಾಶಿಯಲ್ಲಿ ಬಂದಿತ್ತು ಈ ಜನವರಿ ಮಾಸದಲ್ಲಿ. ಜನ ಜನವರಿ ಮಾಸದಲ್ಲಿ ಆರಂಭವಾಗಿರುವಂತಹ ಪಂಚಗ್ರಹ ಕೂಟ ಹೋಗ್ತಾ ಹೋಗ್ತಾ ಪ್ರತಿ ತಿಂಗಳು ಕೂಡ ಅಂದರೆ ಆಲ್ಮೋಸ್ಟ್ ಐದು ಪ್ರಧಾ ಐದರಿಂದ ಆರು ಪ್ರಧಾನ ಗ್ರಹಗಳು ಒಂದೇ ರಾಶಿಯಲ್ಲಿ ಇರುತ್ತಾ ವಿವಿಧ ರಾಶಿಗಳ ಮೇಲೆ ಯಾವ ರೀತಿ ಅನುಕೂಲಗಳನ್ನು ನೀಡ್ತಾ ಇದೆ ಅಂತ ನೋಡುವುದಾದರೆ, ಮುಖ್ಯವಾಗಿ ಫೆಬ್ರವರಿ ಮಾಸದ ಗೋಚಾರ ಫಲಗಳನ್ನು ವೃಷಭ ರಾಶಿಯವರಿಗೆ ನೋಡುವುದಾದರೆ, ಈ ವೃಷಭ ರಾಶಿಯವರಿಗೆ ಫೆಬ್ರವರಿ ಮಾಸದಲ್ಲಿ ಪಂಚಗ್ರಹ ಕೂಟ ಮತ್ತು ಷಡ್ಗ್ರಹ ಕೂಟ ಅನ್ನೋದು ಈ ಮುಖ್ಯವಾಗಿರುವಂತಹ ಗ್ರಹಗಳು ವೃಷಭ ರಾಶಿಯ ದಶಮ ಸ್ಥಾನ, ದಶಮ ಕೇಂದ್ರವಾಗಿರುವಂತಹ ಕರ್ಮಸ್ಥಾನ, ಉದ್ಯೋಗ ಸ್ಥಾನವಾಗಿರುವಂತಹ ದಶಮದಲ್ಲಿ ಈ ಗ್ರಹಕೂಟವನ್ನು ನಿರ್ಮಾಣ ಮಾಡಿ ಈ ರಾಶಿಯವರಿಗೆ ದಶಮ ಸ್ಥಾನದಲ್ಲಿ ರವಿ, ಬುಧ, ಶುಕ್ರ, ಕುಜ, ರಾಹು ಮತ್ತು ಚಂದ್ರಗ್ರಹಗಳು. ಕೆಲವೊಂದು ದಿನಗಳು ಪಂಚಗ್ರಹ ಕೂಟ, ಕೆಲವೊಂದು ದಿನಗಳು ಷಡ್ಗ್ರಹ ಕೂಟ ನಿರ್ಮಾಣ ಮಾಡುತ್ತಾ ಅದರಲ್ಲಿಯೂ ಕೂಡ ದಶಮ ಸ್ಥಾನಕ್ಕೆ ಬರುವಂತಹ ರವಿ ಚಂದ್ರನ ಜೊತೆ ರಾಹುವಿನ ಅನುಕೂಲತೆಯಿಂದ ಈ ವೃಷಭ ರಾಶಿಯವರಿಗೆ ಒಂದು ಜಾಕ್ಪಾಟ್ ಹೊಡೆಯುವಂತಹ ಮಾಸ ಫೆಬ್ರವರಿ ಮಾಸ ಅಂತ ಹೇಳೋದ್ರಲ್ಲಿ ಅತಿಶಯೋಕ್ತಿ ಇಲ್ಲ. ಈ ಸ್ವಲ್ಪ ಕಾಲ ಅವಧಿಯಲ್ಲಿ ಪಂಚಗ್ರಹ ಕೂಟ ನಿರ್ಮಾಣ ಮಾಡ್ತಾ ಇರುವಂತಹ ಈ ಗ್ರಹಗಳ ಬಲದ ಜೊತೆಗೆ, ಅನುಕೂಲತೆ ಜೊತೆಗೆ ದೀರ್ಘ ಸಂಚಾರ ಗ್ರಹಗಳಾಗಿರುವಂತಹ ಶನಿ ಪರಮಾತ್ಮ ಲಾಭಸ್ಥಾನದಲ್ಲಿ, ಗುರು ಗ್ರಹವು ದ್ವಿತೀಯ ಸ್ಥಾನದಲ್ಲಿ ಅದ್ಭುತ ರೀತಿಯಲ್ಲಿ ಯೋಗಕಾರಕವಾಗಿರುತ್ತಾರೆ. ಸೊ ಒಟ್ಟಾಗಿ ಯಾವುದೇ ರೀತಿ ಪ್ರತಿಕೂಲ ಫಲಗಳು, ಯಾವುದೇ ರೀತಿ ನೆಗೆಟಿವ್ ರಿಸಲ್ಟ್ಸ್ ಕೊಡದೆ ಆಲ್ಮೋಸ್ಟ್ ಎಲ್ಲ ಗ್ರಹಗಳು ಕೂಡ ಅನುಕೂಲವಾಗಿ ಫೆಬ್ರವರಿ ಮಾಸವನ್ನು ಒಂದು ಮಹಾರಾಜ ಯೋಗ ತುಂಬಿರುವಂತಹ ಮಾಸವಾಗಿ ವೃಷಭ ರಾಶಿಯವರಿಗೆ ಅನುಕೂಲ ಫಲಗಳನ್ನು ನೀಡ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಫೆಬ್ರವರಿ ಹದಿಮೂರರಂದು ಬದಲಾಗ್ತಾ ಇರುವಂತಹ ರವಿಗ್ರಹ ಸಂಚಾರ ದಶಮ ಸ್ಥಾನಕ್ಕೆ ಆಗಮನ ಅನ್ನೋದು, ದಶಮ ಸ್ಥಾನದಲ್ಲಿ ಪಿತೃಕಾರಕನಾಗಿರುವಂತಹ ರವಿ ಪರಮಾತ್ಮರು ಅದ್ಭುತ ರೀತಿಯಲ್ಲಿ ಯೋಗವನ್ನು ನೀಡ್ತಾರೆ. ರವಿಗ್ರಹದ ಅನುಕೂಲತೆ, ರವಿಗ್ರಹದ ಆಶೀರ್ವಾದ ಅನುಗ್ರಹದಿಂದ ವೃತ್ತಿ ಉದ್ಯೋಗಗಳಲ್ಲಿ, ಆರೋಗ್ಯದ ವಿಷಯಗಳಲ್ಲಿ ಅದ್ಭುತ ರೀತಿಯಲ್ಲಿ ಫಲಗಳನ್ನು ನೋಡುವಂತಹ ಸಂದರ್ಭ ವೃಷಭ ರಾಶಿಯವರಿಗೆ ಈ ಫೆಬ್ರವರಿ ಮಾಸದಲ್ಲಿ ಅನುಕೂಲವಾಗಿರುತ್ತೆ. ಅಂದರೆ ಅತ್ಯಂತ ಉನ್ನತ ಸ್ಥಿತಿಯಲ್ಲಿರುವಂತಹ ರವಿಗ್ರಹವು ದಶಮ ಸ್ಥಾನದಲ್ಲಿ ಹಣಕಾಸಿನ ವಿಷಯಗಳಲ್ಲಿ ವಿಪರೀತ ಹಣಕಾಸಿನ ಸೌಲಭ್ಯ, ಧನಾಗಮನ ಅಥವಾ ಹಣಕಾಸಿನ ತೊಂದರೆಗಳೆಲ್ಲವೂ ಕೂಡ ಪರಿಹಾರವಾಗುವುದು, ಆರೋಗ್ಯ ಸಮಸ್ಯೆಗಳು ಸುಧಾರಣೆಯಾಗುವುದು, ಕುಟುಂಬದಲ್ಲಿ ಅಭಿವೃದ್ಧಿ, ಕುಟುಂಬ ಸದಸ್ಯರ ಜೊತೆ ಕಲಿಯುವಂತಹ ಅದ್ಭುತ ರೀತಿಯಲ್ಲಿ ಕಳೆಯುವಂತಹ ಒಂದು ಕಾಲ, ಕುಟುಂಬ ಸದಸ್ಯರಿಗೆ ಅಥವಾ ಫ್ಯಾಮಿಲಿ ಮೆಂಬರ್ಸ್ಗೆ ಉನ್ನತ ರೀತಿಯಲ್ಲಿ ಆದಾಯವು, ಉನ್ನತ ರೀತಿಯಲ್ಲಿ ಅಧಿಕಾರಗಳನ್ನು ದೊರೆಯುವುದು ಇತ್ಯಾದಿ ವಿಷಯಗಳ ಜೊತೆಗೆ ನೀವು ಈಗ ಸದ್ಯಕ್ಕೆ ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿರುವಂತಹ ಸಮಸ್ಯೆಗಳಿಂದ ಮುಕ್ತರಾಗುವುದಕ್ಕೆ, ಸಮಸ್ಯೆಗಳಿಂದ ಹೊರಗಡೆ ಬರುವುದಕ್ಕೆ ದಶಮ ಸ್ಥಾನಕ್ಕೆ ಬಂದಿರುವಂತಹ ರವಿ ಪರಮಾತ್ಮ ಅದ್ಭುತ ರೀತಿಯಲ್ಲಿ ಯೋಗಕಾರಕರಾಗಿರುತ್ತಾರೆ. ನಾ ರವಿಯ ಜೊತೆ ಇರುವಂತಹ ರಾಹು ಮತ್ತು ಕೆಂಪು ಗ್ರಹ ಮಂಗಳ ಅಂಗಾರಕ ಗ್ರಹವು ಕೂಡ ನೀವು ಮಾಡುವಂತಹ ಪ್ರತಿಯೊಂದು ಪ್ರಯತ್ನಗಳಲ್ಲಿ ಅತ್ಯಂತ ಅದ್ಭುತ ರೀತಿಯಲ್ಲಿ ಯಶಸ್ಸನ್ನು ನೀಡ್ತಾ ಇದ್ದಾರೆ.
ಅದರಲ್ಲಿಯೂ ಕೂಡ ಪ್ರಮುಖವಾಗಿ ನಿಮ್ಮ ಕುಟುಂಬದ ವಿಷಯಗಳಲ್ಲಿ ಇಂದಿನ ದಿನಗಳಲ್ಲಿ ಕುಟುಂಬ ಸದಸ್ಯರ ಜೊತೆ ಅಥವಾ ನಿಮ್ಮ ಮಾತಿಗೆ ಬೆಲೆ ಕೊಡದೇ ಇರುವುದು ಅಥವಾ ನಿಮ್ಮ ಮಾತೆಯನ್ನು ಕೆಳಗ ಅಂದರೆ ಅಂಡರ್ ಎಸ್ಟಿಮೇಟ್ ಮಾಡೋದು ಇತ್ಯಾದಿ ವಿಷಯಗಳ ಮೇಲೆ ಇರುವಂತಹ ವ್ಯಕ್ತಿಗಳು ನಿಮ್ಮ ನಿರ್ಧಾರಗಳಿಗೋಸ್ಕರ ಕಾಯುವಂತಹ ಸಂದರ್ಭ, ನಿಮ್ಮ ಅಭಿಪ್ರಾಯಗಳಿಗೋಸ್ಕರ ಕಾಯುವಂತಹ ಸಂದರ್ಭ ಅನ್ನೋದು ಮತ್ತು ನಿಮಗೆ ಒಳ್ಳೆಯ ಗೌರವ ಮರ್ಯಾದೆಯನ್ನು ಒಳ್ಳೆ ಹೊರಗಡೆ ಮನೆಯಲ್ಲಿ, ಹೊರಗಡೆ ಸಮಾಜದಲ್ಲಿ ಅನುಕೂಲತೆಯನ್ನು ನೀಡ್ತಾ ಇದೆ ಈ ಮಾಸದಲ್ಲಿರುವಂತಹ ಗ್ರಹಸ್ಥಿತಿ. ಹಿಂದೆ ದಿನಗಳಲ್ಲಿರುವಂತಹ ಅಪಾರ್ಥಗಳೆಲ್ಲವೂ ಕೂಡ ಬಗೆಹರಿಯುತ್ತೆ. ಇದಕ್ಕೆ ಮುಂಚೆ ಇರುವಂತಹ ಕುಟುಂಬದ ಸಿಚುವೇಶನ್ಸ್ ನಿಮಗೆ ಸ್ವಲ್ಪ ಕ್ವೈಟ್ ಎಗೇನ್ಸ್ಟ್ ಆಗಿ ಪ್ರತಿಕೂಲವಾಗಿ ಇದ್ರೂ ಕೂಡ ಅವೆಲ್ಲವೂ ಕೂಡ ಈ ಮಾಸದಲ್ಲಿ ಅನುಕೂಲವಾಗಿ ಪರಿವರ್ತನೆಯಾಗುತ್ತೆ. ಮುಖ್ಯವಾಗಿ ಎಜುಕೇಷನ್ಗೆ ಸಂಬಂಧಪಟ್ಟಿರುವಂತಹ ವಿಷಯಗಳಾಗಿರ್ಬೋದು, ವಿದ್ಯಾರ್ಥಿಗಳಿಗೆ ಅವರು ಮಾಡುವಂತಹ ಹೈಯರ್ ಎಜುಕೇಷನ್ ಪ್ರಯತ್ನಗಳಾಗಿರಬಹುದು, ಮುಖ್ಯವಾಗಿ ವಿದೇಶಿ ಸ್ಥಾ ಮೂಲೆಗಳಲ್ಲಿ ನೀವು ಮಾಡುವಂತಹ ಉನ್ನತ ವಿದ್ಯಾವಕಾಶಗಳಾಗಿರಬಹುದು, ಪ್ರಯತ್ನಗಳಾಗಿರಬಹುದು. ಸರ್ವದ ಶತದ ನಿಮಗೆ ನಿಮ್ಮ ಪ್ರಯತ್ನಗಳ ಅನುಕೂಲ ರೀತಿಯಲ್ಲಿ ಈ ಮಾಸದಲ್ಲಿ ದಶಮ ಸ್ಥಾನಕ್ಕೆ ಬರುವಂತಹ ಮತ್ತು ಭಾಗ್ಯಸ್ಥಾನದಲ್ಲಿರುವಂತಹ ಗ್ರಹಕೂಟ ಅನುಕೂಲವಾಗಿರುತ್ತೆ. ಈ ತಿಂಗಳಲ್ಲಿ ವೃಷಭ ರಾಶಿಯವರು ನೀವು ಈ ರೀತಿ ಗೋಚಾರ ಫಲಗಳಿಂದ ನಿರೀಕ್ಷೆ ಮಾಡಬಹುದು. ಕೆಲವೊಂದರಿಗೆ ಇಲ್ಲವಲ್ಲ, ನಮಗೆ ಕೆಲವೊಂದು ವ್ಯತಿರೇಕ ಫಲಗಳಿದೆ, ಅದು ಅವರ ನಾಮನಕ್ಷತ್ರದ ಪ್ರಕಾರ ನೋಡ್ಕೊಳ್ತಾ ಇರ್ತಾರೆ. ಅಥವಾ ಕೆಲವೊಂದು ವಿದ್ಯೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ, ವಿದೇಶಿ ಸಂಬಂಧಪಟ್ಟಿರುವಂತಹ ವಿದ್ಯೆಯ ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ. ನೀವು ಮಾಡುವಂತಹ ಪ್ರತಿಯೊಂದು ಪ್ರಯತ್ನಗಳಲ್ಲಿ ಸಫಲೀಕೃತವಾಗಿರುತ್ತೆ. ನಿಮ್ಮಲ್ಲಿ ಹಿಂದೆ ಕಾಣದೇ ಇರುವಂತಹ ಒಂದು ಧೈರ್ಯವಾಗಿರ್ಬೋದು, ಆತ್ಮವಿಶ್ವಾಸವಾಗಿರಬಹುದು, ಕೆಲವೊಂದು ವ್ಯಕ್ತಿಗಳು ಕೊಡುವಂತಹ ಸಹಕಾರವಾಗಿರಬಹುದು. ಈ ಮಾಸದಲ್ಲಿ ಆಗು ಪರ ಪರಿಚಯ ಆಗಿರುವಂತಹ ಆಗ್ತಾ ಇರುವಂತಹ ಒಬ್ಬ ಪ್ರಮುಖ ವ್ಯಕ್ತಿ ಸಹಕಾರದಿಂದ ನಿಮ್ಮ ಜೀವನವನ್ನು ಬದಲಾಯಿಸುವಂತಹ ಕೆಲವೊಂದು ನಿರ್ಧಾರಗಳನ್ನು ತಗೊಳ್ಳೋದಕ್ಕೆ, ನಿಮ್ಮ ಜೀವನದಲ್ಲಿ ಅತ್ಯಂತ ಲಾಭಗಳಿಂದ ಕೂಡಿರುವಂತಹ ಒಂದು ಆದಾಯ ಮಾರ್ಗವನ್ನು ಕಂಡುಹಿಡಿಯೋದಕ್ಕೆ ಆ ವ್ಯಕ್ತಿ ಸಹಕಾರ ಅನ್ನೋದು ಈ ಮಾಸದಲ್ಲಿ ಅನುಕೂಲವಾಗಿರುತ್ತೆ. ಈ ಮಾಸದಲ್ಲಿ ನೀವು ಕೆಲವೊಂದು ವಿಷಯಗಳಲ್ಲಿ ಅವು ಕಾಂಟ್ರಾಕ್ಟ್ಗಳಾಗಿರ್ಬೋದು ಅಥವಾ ಮಧ್ಯದಲ್ಲಿ ಅಗ್ರಿಮೆಂಟ್ಸ್ ಆಗಿರ್ಬೋದು, ಆ ವ್ಯಕ್ತಿ ಸಹಕಾರದಿಂದ ನಿಮ್ಮ ಜೀವನವನ್ನು ಒಂದು ತಿರುವು, ಒಳ್ಳೆಯ ತಿರುವನ್ನು ಕಾಣುವಂತಹ ರೀತಿಯಲ್ಲಿ ನಿರ್ಧಾರಗಳು ತಗೊಳ್ಳೋದಕ್ಕೆ, ಸಹಕಾರವನ್ನು ಪಡೆಯೋದಕ್ಕೆ ಈ ಮಾಸ ಅತ್ಯಂತ ಅನುಕೂಲವಾಗಿರುತ್ತೆ. ಇನ್ನು ಲಾಭ ಸ್ಥಾನದಲ್ಲಿರುವಂತಹ ಶನಿ ಪರಮಾತ್ಮ, ದ್ವಿತೀಯ ಧನ ಕುಟುಂಬ ಸ್ಥಾನದಲ್ಲಿರುವಂತಹ ಗುರು ಪರಮಾತ್ಮ ಅತ್ಯಂತ ಯೋಗಕರವಾಗಿ ಇರುತ್ತೆ. ಇನ್ನು ಕ್ರಿಯೇಟಿವ್ ಫೀಲ್ಡ್, ಸೃಜನಾಶೀಲತೆಯಿಂದ ತುಂಬಿರುವಂತಹ ಕೆಲವೊಂದು ವಿಷಯಗಳಲ್ಲಿ ಈ ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ. ಆದರೆ ಚತುರ್ಥ ಸ್ಥಾನದಲ್ಲಿ ಕೇತು ಆಗಮನ ಅನ್ನೋದು ಸ್ವಲ್ಪ ವಿದ್ಯಾರ್ಥಿಗಳು ಡೈವರ್ಟ್ ಆಗದೆ, ಬೇರೆ ವಿಷಯಗಳ ಮೇಲೆ ಡೈವರ್ಟ್ ಆಗದೆ ಸ್ವಲ್ಪ ಫೋಕಸ್ಡ್ ಆಗಿರಬೇಕಾಗಿರುತ್ತೆ. ಇನ್ನು ಬುಧನ ರಾಶಿಯಲ್ಲಿ ಶನಿ ರಾಹು ಸಂಚಾರ ಅನ್ನೋದು ನಿಮ್ಮ ಫ್ಯಾಮಿಲಿ ಅಥವಾ ಕುಟುಂಬದ ಸಂಬಂಧಪಟ್ಟಿರುವಂತಹ ವ್ಯಾಪಾರ ವ್ಯವಹಾರಗಳಲ್ಲಿ ಕೆಲವೊಂದು ಸರ್ಪ್ರೈಸಸ್ನ, ಕೆಲವೊಂದು ಆಕಸ್ಮಿಕ ಧನಲಾಭವನ್ನು, ಸಿಹಿ ಸುದ್ದಿಗಳನ್ನು ಕೇಳುವುದಕ್ಕೆ ಅನುಕೂಲವಾಗಿರುತ್ತೆ. ಆದರೆ ಈ ಮಾಸದಲ್ಲಿ ಮುಖ್ಯವಾಗಿ ಭಾನುವಾರ ಆದಿ ಈ ಭಾನುವಾರ ಮಂಗಳವಾರ ದಿನ ಪ್ರಾಪರ್ಟಿ ಕೊಳ್ಳುವಾಗಿರ್ಬೋದು, ಪ್ರಾಪರ್ಟಿ ಕೊಳ್ಳುವಂತಹ ನಿರ್ಧಾರಗಳಾಗಿರ್ಬೋದು, ವಾಹನ ಅಪಘಾತಗಳಾಗಿರ್ಬೋದು ಇತ್ಯಾದಿ ವಿಷಯಗಳಲ್ಲಿ ಸ್ವಲ್ಪ ಹುಷಾರಾಗಿರಬೇಕಾಗುತ್ತೆ. ಪ್ರಯಾಣಗಳು ಮಾಡುವಾಗ, ವಾಹನದಲ್ಲಿ ಸಂಚಾರ ಮಾಡುವಾಗ ಸ್ವಲ್ಪ ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡು ಹುಷಾರಾಗಿರಬೇಕಾಗಿರುತ್ತೆ. ಮಾತನಾಡುವಂತಹ ಸಂದರ್ಭದಲ್ಲಿಯೂ ಈ ಎರಡು ದಿನಗಳ ಸ್ವಲ್ಪ ನೀವು ತಾಳ್ಮೆಯಿಂದ ಸ್ವಲ್ಪ ಮುಂಜಾಗ್ರತೆ ಕ್ರಮಗಳಿಂದ ಮಾಡಬೇಕಾಗಿರುತ್ತೆ. ಇನ್ನು ಚತುರ್ಥ ಸ್ಥಾನ ಆಗಿರೋದ್ರಿಂದ ದೂರಸ್ಥಾನಗಳಲ್ಲಿ ಉದ್ಯೋಗ ಅವಕಾಶಗಳನ್ನು ಪಡೆಯೋದು, ತಾಯಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನದಲ್ಲಿ ಇರಬೇಕಾಗಿರುತ್ತೆ. ಇನ್ನು ವಿವಾಹ ವಿಷಯಗಳು ಅಂದರೆ ಈ ಮಾಸದಲ್ಲಿ ಅಷ್ಟೊಂದು ಅನುಕೂಲ ಇಲ್ಲ ಅಥವಾ ಮುಂದೂಡಿಕೆ ಹಾಕುವುದಕ್ಕೆ ಚಾನ್ಸಸ್ ಇರುತ್ತೆ. ಆದರೆ ಈ ಸಂದರ್ಭದಲ್ಲಿ ಮುಖ್ಯವಾಗಿ ನೀವು ಮಾಡ್ತಾ ಇರುವಂತಹ ವಿವಾಹ ಪ್ರಯತ್ನಗಳು, ಪುನರ್ವಿವಾಹ ಪ್ರಯತ್ನಗಳು, ಅದು ಸೆಕೆಂಡ್ ಮ್ಯಾರೇಜ್ ಏನಾದರೂ ಸಮಸ್ಯೆಗಳನ್ನು ಫಸ್ಟ್ ಮ್ಯಾರೇಜ್ ಫೇಲಾಗಿ ಸೆಕೆಂಡ್ ಮ್ಯಾರೇಜ್ ಮಾಡುವಂತಹ ಪ್ರಯತ್ನಗಳಿಗೆ ಅನುಕೂಲವಾಗಿರುತ್ತೆ. ಇನ್ನು ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಸ್ವಲ್ಪ ನಿಮ್ಮ ತಂದೆ ಕಡೆಯಿಂದ ಸ್ವಲ್ಪ ವಿರೋಧಾಭಾಸವನ್ನು ಎದುರಿಸುವಂತಹ ಸಾಧ್ಯತೆ ಇರುತ್ತೆ. ಅಂದರೆ ಈ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಬಿಟ್ಟು ಒಟ್ಟಾಗಿ ಒಂದು ಅದ್ಭುತವಾಗಿರುವಂತಹ ಮಹಾರೋಜ ರಾಜಯೋಗವನ್ನು ಈ ಮಾಸದಲ್ಲಿ ವೃಷಭ ರಾಶಿಯಲ್ಲಿ ಕಾಣಬಹುದು. ಮುಖ್ಯವಾಗಿ ಈ ಮಾಸದಲ್ಲಿ ಭಾನುವಾರಗಳು, ಈ ರವಿವಾರದಂದು ತುಂಬ ನಿಷ್ಠೆಯಿಂದ ನೀವು ಇರಬೇಕಾಗಿರುತ್ತೆ. ಮದ್ಯ ಮಾಂಸಗಳಿಗೆ ದೂರವಾಗಿ, ಆ ಮುಖ್ಯವಾಗಿ ಈ ರಥಸಪ್ತಮಿ ದಿನ ಆಗಿರಬಹುದು ಅಥವಾ ಬರುವಂತಹ ಭಾನು ರವಿವಾರಗಳಂದು ನೀವು ನಿಷ್ಠೆಯಿಂದ ಸೂರ್ಯನಾರಾಯಣನ ಸೂರ್ಯ ಆರಾಧನೆಯನ್ನು ಮಾಡುತ್ತಾ ಆ ದಿನ ಕೆಲವೊಂದು ಕಾರ್ಯಗಳಿಗೆ ದೂರ, ಕ ಕರ್ಮಗಳಿಗೆ, ಅದು ಕ್ಷವರ ಅಥವಾ ಇತ್ಯಾದಿ ವಿಷಯಗಳಿಗೆ ದೂರವಾಗಿ, ಮದ್ಯ ಮಾಂಸಗಳಿಗೆ ದೂರವಾಗಿ ನಿಷ್ಠೆಯಿಂದ ಈ ದಿನ ನೆನೆಸಿರುವಂತಹ ಗೋಧಿಯನ್ನು ಗೋಮಾತೆಗೆ ಆಹಾರವಾಗಿ ನೀಡುವುದರಿಂದ ಈ ಮಾಸ ಮತ್ತಷ್ಟು ಅನುಕೂಲ, ರವಿಯ ಅನುಗ್ರಹ ಸಂಪೂರ್ಣವಾಗಿ ಇರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.